ಆವಾಗ DK Suresh ಅವರು ಹೇಳಿದ ಯಾರ ಅರ್ಥದಲ್ಲಿ ಒಂದು ಬೇಸರ ವ್ಯಕ್ತಪಡಿಸಿ ಹೇಳಿದ್ದಾರೆ. ಈಗ ಈ ರೀತಿ ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂಥೇಳಿ ಇವತ್ತು ಸಹ ಅದನ್ನ ಒಂದು ಅರ್ಥದಲ್ಲಿ ಇವತ್ತು ಸಹ ಹೇಳಿದ್ದಾರೆ. ಅದನ್ನೇ ಒಂದು ದೊಡ್ಡದು ಮಾಡಿ ಇವತ್ತು ನಾಟಕ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ, ಅದನ್ನ ರಾಜ್ಯಸಭೆಯಲ್ಲಿ ಮೋದಿ ಅವರು ಕೂಡ ಇದ್ರ
ಕರೆಕ್ಟ್, ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ? ಬೇಸರಗೊಂಡು ನೋಡಿ ದಕ್ಷಿಣ ರಾಜ್ಯಗಳು ಹಿಂಗಾದರೆ ಹಿಂಗೆ ಅನ್ಯಾಯ ಮಾಡಿದ್ರೆ ಹೆಂಗೆ ನೀವು ಅಂತೇಳಿ ಇವತ್ತು ದಿವಸ ಆ ಒಂದು ಅರ್ಥದಲ್ಲಿ ಇವತ್ತು ದಿವಸ ಮಾತನಾಡಿದ್ದಾರೆ. ಅವರೇ ನಿಜವಾಗಿ ದೇಶ ವಿಭಜನೆ ಆಗ್ಬೇಕಂತ ಹೇಳಿದಂಥ ಆ ಅರ್ಥದಲ್ಲಿ ಹೇಳಿಲ್ಲ ಇವತ್ತು ದಿವಸ ಅವರು.
ಮತ್ತೆ ಮೋದಿಯವರು ಇವತ್ತು ರಾಜ್ಯಸಭೆಯಲ್ಲಿ ಮಾತನಾಡ್ತಾ, ದೆಹಲಿನೂ ನಮ್ಮದೇ, ಬೆಂಗಳೂರು ನಮ್ಮದೇ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, congress ಇದರ ಹೊಡಿಲಿಕ್ಕೆ ಹೋಗ್ತಾ ಇದೆ.
ನಾವು ಯಾವತ್ತೂ ಕೂಡ ದೇಶದ ಸಲುವಾಗಿ ಅಖಂಡ ಭಾರತ ಆಗಿರಬೇಕು, ಅಖಂಡ ಕರ್ನಾಟಕ ಆಗಿರಬೇಕು ಅಂದರೆ ನಾವು ಹೋರಾಟ ಮಾಡಿದಂಥವ್ರು. ಸ್ವತಂತ್ರ ಹೋರಾಟದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ ನಮ್ಮದು ದಿವಸ. ಅವಾಗ ಎಲ್ಲಿದ್ದರು ಮೋದಿಯವ್ರ ಪಕ್ಷದವರು? ಯಾರು BJPಯವರು ಸ್ವತಂತ್ರ ಹೋರಾಟ ಭಾಗವಹಿಸಿದ್ರ ಇವರು? ಹೇಳಿ, ಯಾರು ಭಾಗವಹಿಸಿದ್ರು ಸ್ವತಂತ್ರ ಹೋರಾಟದಲ್ಲಿ? ಈಗ ರಾಷ್ಟ್ರೀಯತೆ, ಸಂವಿಧಾನ ಬದಲಾವಣೆ ಮಾಡೋರು ಇವರು. ಇವರೇನು ಎಲ್ಲವನ್ನು ಈಗ ಹೇಳಿದ್ರಲ್ಲ ನಮ್ಮ ರಾಜಣ್ಣ ಅವರು, ಎಲ್ಲವನ್ನು ಸುಳ್ಳು ಹೇಳ್ತಾರೆ.
Thank you sir.
Thank.